ಟ್ರ್ಯಾಕ್ಟರ್ ಯಾವ ಕಾರ್ಖಾನೆ ಹೇಳ್ತಾರ ತಗೋದ ಒಟ್ಟ ಒಳಗ ನುಗ್ಗೋದ ಸಂಗೊಳ್ಳಿ ಅನ್ನೋದು ಏನ್ ಮತ್ತೆ ದನ ಹೋರಾಟ ರೊಕ್ಕ ಬಿಡ್ತದಿಲ್ಲ, ಹಂಗ ಇವತ್ತು ಹೋಗೋದೈತೆ. ಅದಕ್ಕೆ ಎಲ್ಲರೂ ಸಜ್ಜಾಗ್ಬೇಕು. ಅದ್ರ ಜೊತೆಯಾಗಿ ಇನ್ನೊಂದು ಏನಪ್ಪಾ ಅಂತಂದ್ರ, ಇವತ್ತು ಏನಪ್ಪಾ ಅಂತಂದ್ರ ಮುಧೋಳ ನೋಡಾಕತ್ತಾರ ಸಂಖ್ಯೆ ಯುದ್ಧಕ್ಕೆ ರೆಡಿ ಆದ್ರ ಇವ್ರು ಒಂದೊಂದು ಫೋನ್ ಹಚ್ಚಿರ ಹತ್ತತ್ತು ಮಂದಿ ಹಿಂಬಾಲ ಬರ್ತಾರ, ಇವ್ರಿಂದ ಹತ್ತತ್ತು ಮಂದಿ ಬರ್ತಾರ. ನೀವು ಸೆಕ್ಯೂರಿಟಿ ಫೋನ್ ಹಚ್ಚಿರ ಮುಂದೆ ಬರೋದು ನಿನ್ನ ಕಾರ್ಖಾನೆಯಿಂದ ಹೋಗಿರ್ಲಿಲ್ಲ, ಅದನ್ನ ಅರ್ಥ ಮಾಡ್ತೀರಿ. ಮೊದಲು ಒಂದ್ ಸಾವಿರ ಐದ್ನೂರು ಜನ ಪೊಲೀಸ್ ಸೆಕ್ಯೂರಿಟಿ ತಗೊಂಡು ಮನೆ ತುಂಬ ಗಾಳ ಹಾಕೊಂಡ್ ನಿಂತ ಕಬ್ಬಿನ ಬಿಲ್ ಕೇಳಾಕ್ ಬರ್ತಾರಂತ ನೀವು ತಿಂಗಳಗಟ್ಲೆ ಸೆಕ್ಯೂರಿಟಿ ತಗೊಂಡಿರ್ಬೇಕು. ರೈತರು ಇವತ್ತು ಹೇಳಾಕತ್ತೀವಿ, ತಕ್ಷಣ ಬಂದು ವೇದಿಕೆ ಮೇಲೆ ಬಂದ ಹಳೆ ಬಾಕಿ ಕೊಡ್ತಿಪ್ಪ, ರೈತರು ಕೇಳಿದ ರೇಟಿ ಕಬ್ಬು ಐತಿ ಅಂದ್ರ ಸರಿ, ಇಲ್ಲ ಅಂದ್ರೆ ಮಂಡತ ಹಿಡ್ಕೊಂಡ್ರ ಇವ್ರ ಏನ್ ತಿಂಡಿ ನೋಡ್ತೀವಿ ಅಂದ್ರ ನಿಮ್ಮ ತಿಂಡಿ ನೋಡಿ ಆ ಬ್ರಿಟಿಷ್ ಸಂಗೊಳ್ಳಿ ರಾತ್ರಿ ರಾತ್ರಿ ಹೆಂಗ್ ಓಡಿಸಿದ್ಲ ಹಂಗ ನಿಮ್ಮ ಹಂಗ ಗೊತ್ತಾಗ ಹಂಗಿದ್ದು ಚಳವಳಿ ನಮಗ ಬ್ರಿಟಿಷರು ದೇಶ ಬಿಟ್ಟು ಹೋಗೋದಿಲ್ಲ, ದೇಶ ಬಿಟ್ಟು ಹೋಗೋದಿಲ್ಲ ಅಂದಾಗ ದೇಶ ಬಿಟ್ಟು ಓಡಿಸಿದಂತ ಮಹಾತ್ಮ ಗಾಂಧೀಜಿದಾನ. ಹಂಗ ನಿಮ್ಮನ್ನ ರಾತ್ರಿ ಓಡಿಸಿದಿಲ್ಲ, ಹಗಲತ್ತ ಕಾರ್ಖಾನೆ ಕೀಲಿ ಹಾಕಿ ಓಡಿ ಹೋಗುವಂತ ಕೆಲಸ ನಾವು ಬೇರೆ ಕಡೆ ಕಾರ್ಖಾನೆ ಕಬ್ಬು ಕೊಡಾರ. ಏನು ಹೇಳೋ ಸಂಬಂಧ ಇವತ್ತ ಮುಧೋಳೊಳಗ ಎಲ್ಲಾ ಯುವಕರು ಸೇರಿದ್ರು, ಎಲ್ಲಾ ಹಿರಿಯರ ಮೇಳ ಐತೆ. ಏನ್ ನಿಮ್ ಗುಂಡಾಗಿರಿ ಮೇಳ ತಗೊಂಡ್ಬಂದ್ರ ವಾತಾವರಣ ಬಗಲಾಗ ಎತ್ಕೊಂಡು ಹೋಗುವಂತ ಯುವಕರು ಇವತ್ತ ಈ ಮುಧೋಳ ಸಂಗೊಳ್ಳಿ ಸರ್ಕಲ್ ಸೇರ್ಯಾರ. ಅದಕ್ಕಾಗಿ ಯಾವ ಡಿ ಸಿ ಬರಿ, ಉಸ್ತುವಾರಿ ಮಂತ್ರಿ ಬರಿ, ಮುಖ್ಯಮಂತ್ರಿ ಬರಿ, ನಿನ್ನೆ ಮೊನ್ನೆ ಎಲ್ಲ ತಿಂಗಳ ಹೇಳಿಲ್ಲ. ಇವತ್ತು ಒಂದ್ರಾಗ ಎರಡಾಗಬೇಕು. ಬೇಕಾದ್ರೆ ಕಾರ್ಖಾನೆ ಕೀಲಿ ಹಾಕಿ ನೀವು ಮೂರು ಹೋಗ್ಬೇಕು, ಇಲ್ಲ ಆ ಥರ ಮುಧೋಳ ಒಂದು ರೇಟ್ ಹೇಳ್ಬೇಕು. ಅದಕ್ಕೆ ಎಲ್ಲಾ ರೈತರು ಹೆಚ್ಚಿನ ಸಂಖ್ಯೆ ಏನೋ ಸಂಖ್ಯೆ ಸೇರ್ತೈತಿ. ಅವರ ಬಂದು ಹೇಳಿದ್ರೆ ಸರಿ, ಹೇಳಿರ್ತಂದ್ರ ಕಾರ್ಖಾನೆ ಮಾಲಕರ ಮನೆ ಕೆಲಸ ಕಳ್ಸುವಂತ ಕೆಲಸ ಮಾಡ್ಬೇಕ. ಅದಕ್ಕಾಗಿ ಈ ಟ್ರ್ಯಾಕ್ಟರ್ ತಂದಿದ್ದ ಏನ್ ಮಾಡಿ ಜಾತ್ರೆ ಮಾಡಕ್ ತಂದಿಲ್ಲ ಅಂದ್ರೆ ಈ ಟ್ರ್ಯಾಕ್ಟರ್ ಶಕ್ತಿ ಪ್ರದರ್ಶನ ತೋರಿಸಿ ಕಾರ್ಖಾನೆಯಲ್ಲಿ ಇರ್ತಕ್ಕಂಥ ಏನ್ ನೀವು ಕಾರ್ಖಾನೆ ಒಳಗೆ ಹಾಕಿ ಕೀಲಿ ಹಾಕೊಂಡ್ ಕೂತಾರಲ್ಲ, ನಾವಾರು ಚಾಲ ಮಾಡ್ಬೇಕು, ಇನ್ನೊಂದ್ ತಾಸು ಚಾಲ ಮಾಡ್ಬೇಕಂತ ಆ ಡಬ್ಬಿ ಎಲ್ಲ ಹೊರಗೆ ಹಾಕಕ್ ತಂದಿಲ್ಲ ನಿಮ್ ಟ್ರ್ಯಾಕ್ಟರ್. ಆ ಟ್ರ್ಯಾಕ್ಟರ್ಗಳನ್ನ ಯಾಕಂದ್ರೆ ನಾವು ಬರಾಕತ್ತಿದ ಸಂಖ್ಯೆ ನೋಡಿ ಟ್ರ್ಯಾಕ್ಟರ್ ಬಿಟ್ಟು ಅಲ್ಲೇ ಓಡಿ ಬಿಡ್ತಾರೆ ಇವ್ರು. ಅದಕ್ಕೆ ನೀವು ಓಡಿ ಅದ್ರ ಬಿಡಿ ಮಕ್ಕಳಲ್ಲ, ನಿಮ್ಮ ಕಾರ್ಖಾನೆ ರಿಪೇರಿ ಮಾಡ.
ನಮ್ಮ ಜನಸಂಖ್ಯೆ ಐತಿ, ಅಲ್ಲಿರ್ತಕ್ಕಂಥ ಗಾಡಿಗಳೆಲ್ಲ ತೆಗೆದು ಹೊರಗೆ ಹಾಕಕ್ಕೆ ನಮ್ಮ ಇಂಜಿನಿಯರ್ ತಂದ್ರು. ಅದ್ರ ಜೊತೆಗೆ ಆಟೋ ಚಾಲಕರು ಬಂದಾರ. ಇವರೆಲ್ಲ ಸಾಕಷ್ಟು ಅನುಭವಗಳು. ನೀವೆಲ್ಲರೂ ಹೋರಾಟ ಮುರಿಯುವಂತ ಕೆಲಸ ಈ ಸರ್ಕಾರ ಮಾಡಿದ್ರ ಮುಧೋಳ ಸಂಗೊಳ್ಳಿ ರಾಯಣ್ಣ ಸರ್ಕಾರದಾಗಿನ ಹೋರಾಟ ಮುರಿಯಾಕಾಗಿಲ್ಲ. ಯಾಕಂತಂದ್ರ ಈ ನಾಡಿನಲ್ಲಿ ಹೋರಾಟ ಮಾಡಿರ್ತಕ್ಕಂಥ ನಿಮ್ಮ ಹೇಳತ್ತಿದ್ರಲ್ಲ ರಮೇಶ್ ಅಣ್ಣ ಬರೀ ಶಾಲ್ ತೆಗೆದು ಇನ್ನೊಬ್ಬರ ಮೇಲೆ ಶಾಲ್ ಹಾಕ್ರ ಹೆಂಗ ಕೂಡ ಇರ್ತಿದ್ದಾವೆ ಹಿಂಗ್ ವೇದಿಕೆ ಮೇಲೆ, ಹಂಗ ಪ್ರತಿಯೊಬ್ಬರ ಮೇಲೆ ಈ ರಮೇಶ್ ಅಣ್ಣ ಗಡದವರ ಹೃದಯದೊಳಗಾನ ಆ ಹಾಕಿ ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ ಎಲ್ಲರಿಗೂ ಗೊತ್ತದಾವ. ಈಗೇನ ಬಾಳ ಮಾತಾಡಿದ್ರೆ ಆಗ್ತಿಲ್ಲ, ಇನ್ನೂ ಬಾಳ ಮಂದಿ ಮಾತಾಡಾರ್ದಾರ. ಅದಕ್ಕ ನಾವು ಮಾತ್ರ ಯುದ್ಧಕ್ಕೆ ರೆಡಿ ಆಗಿದ್ವಿ. ಅದಕ್ಕೆ ನಾವು ಯುದ್ಧಕ್ಕೆ ಬರ್ತೀವಿ. ಕಾರ್ಖಾನೆ ಮಾಲಕರಿಗೆ ಎಚ್ಚರಿಕೆ ಆಗ್ತೇವೆ. ನಾ ಈ ಸಭೆ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದು, ಈಗ ನಮ್ಮ ಜನಸಂಖ್ಯೆ ಬರೋದ್ ನೋಡ, ಅಲ್ಲೆಲ್ಲ ಪೊಲೀಸರು ಅವ್ರೇನೋ ರೈತರನ್ನ ತಡೆಯಾಜ್ಞೆ ಮಾಡ್ತಾ. ದಯವಿಟ್ಟು ಪೊಲೀಸ್ ಅಂತಂಬ್ರಿಗೆ ಒಂದು ವಿನಂತಿ ಮಾಡ್ಕೋತೀವಿ, ಯಾವ ರೈತರು ಬಂದ್ರು ಕೂಡ ಯಾರನ್ನೂ ಈ ಕಡೆ ಒಳಗ್ ಬರ್ಲಾಗ ಯಾಕಂದ್ರೆ ಈ ಕಡೆ ದಯವಿಟ್ಟು ಹೇಳಕ್ ಹೋಗ್ಬೇಡಿ. ಅಂತದೇನಾದ್ರು ಸುದ್ದಿ ಬಂದ್ರ ಇಲ್ಲಿ ರೈತರೆಲ್ಲ ಪೊಲೀಸರ ತನಕ ಬರ್ಬೇಕಾಕತ್. ಯಾಕಂತಂದ್ರ ಗೊತ್ತೈತಿಲ್ಲ, ಲಾ ಅಂದ್ರೆ ಆರ್ಡರ್ ಮಾಡಿದ್ದು ಗೊತ್ತೈತಿ, ಅದನ್ನ ಮುರಿದಿದ್ದು ಗೊತ್ತೈತಿ. ಇಲ್ಲಿಂದ ಸಾಕಷ್ಟು ರಸ್ತೆ ಮೇಲೆ ಟ್ರ್ಯಾಕ್ಟರ್ ಗಾಡಿ ನಿಲ್ಲಿಸಿ ಎಲ್ಲೆಲ್ಲಿ ಹೋಗ್ಬೇಕಲ್ಲ ಆ ಕಾರ್ಖಾನೆ ಹೋಗಿದ್ದ ತಾಕತ್ತ ಈ ಮುಳುಗೋ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಾಗ ನೀವೇ ಒಂದಿಷ್ಟು ಮಂದಿನ ಗಾಳಿ ಹಾಕೊಂಡ್ ನಮ್ಮ ಮನೆ ಸೆಕ್ಯೂರಿಟಿ, ನಮ್ಮ ಕಾರ್ಖಾನೆ ಸೆಕ್ಯೂರಿಟಿ ಅಂದಿರ್ಬೇಕ. ನಾವ್ ಇಲ್ಲಿಂದ ಬರಕೈತ್ರಿ ಈ ಸಂಖ್ಯೆ ಇಷ್ಟ ಆಯ್ತಂದ್ರ ಊರಿಂದ ಹತ್ತತ್ತು ಮಂದಿ ಬಂದ್ ಬರ್ತಾರ. ಯೂಟ್ಯೂಬ್ ಚಾನಲ್ದಾಗ ಎಲ್ಲಾ ನೋಡಾಕತೈತಿ ಇವತ್ತ. ಎಲ್ಲಾ ಜನ ಯಾರ್ ತಪ್ಪೈತಿ ಯಾರು ಸರಿ ಐತೈತ ಕಾರ್ಖಾನೆ ಕಬ್ಬು ಕೊಡ್ಬೇಕು, ಅವ್ರೇನು ಕಾರ್ಖಾನೆ ಬಂದ್ ಮಾಡ್ತಾರ ಅಂತ ಹೇಳ್ಬೇಕ. ನೀವು ಮುಖ್ಯಮಂತ್ರಿ ಮುಂದೆ ಹೇಳಿಲ್ಲ, ಕಾರ್ಖಾನೆ ನಮಗೆ ರೇಟ್ ಕೊಡಕ ಹೇಳ್ತಾರ, ಕಿವಿ ಹತ್ತೈತ, ನಾವ್ ಇವತ್ತು ಹಾಕ್ಸೇ ಬಿಡ್ತೀವಿ. ಅದಕ್ಕಾಗಿ ಎಲ್ಲಾ ರೈತರು ಇನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಶಾಂತ ರೀತಿಯಿಂದ ಊಟ ಮಾಡ್ತೀರಿ. ಅದಕ್ಕೆ ಎಲ್ಲಾ ರೈತರು ತಯಾರಾಗ. ಇಲ್ಲಿ ಹಿರಿಯರು ಬಂದು ಯಾವ ಕಾರ್ಖಾನೆ ಹಾಕಲ್ಲ ಆ ಕಾರ್ಖಾನೆಗೆ ಜಿಗಿಯತ್ತ ಅಲ್ಲಿ ಆದಿಂದ ಬ್ಯಾರೆನ ಈ ಡಬಲ್ ಇಂಜನ್ ಐತಿ, ನಮ್ಮ ಡಬಲ್ ಗುಂಡಿಗೆ ಐತಿ ಅಂತೇಳಿ ನಾವು ಏನ್ ಮೋದಿ ಕೂತ್ಕೊತಲ್ಲ, ಇಲ್ಲಿ ಡಬಲ್ ಗುಂಡಿಗೆ ಐತಿ ಮಂದಿ ಎಲ್ಲ ಸಂಗೊಳ್ಳಿ ಸರ್ಕಲ್ದಾಗ ಬಂದು ನಿಂತ ಬಿಟ್ಟೈತಿ. ಅದಕ್ಕೆ ಈ ಜಿಲ್ಲೆಯಲ್ಲಿ ಇರ್ತಕ್ಕಂತ ಎಲ್ಲ ಅಧಿಕಾರಿಗಳು ಸಚಿವರು ಏನ್ ಮಾತಾಡ್ತಾರ ಅನ್ನೋದ.
ಎಲ್ಲರಿಗೂ ಗೊತ್ತ. ಈಗ ತಿಂಗಳ ಗಂಟ್ಲೆ ಆದ್ರೆ ಬರೀ ಹರಿಕತಿನ ಆ ಮುಖ್ಯಮಂತ್ರಿ ಪಾಲನೆ ಮಾಡ್ತತಿ. ಕಾರ್ಖಾನೆ ಮಾಲಕ ಕೇಳುದು, ಕಾರ್ಖಾನೆ ಮಾಲಕ ಹೇಳಿದಂಗ ನಾವು ರೈತರು ಕೇಳಂಗಿಲ್ಲ. ಈ F R P H N T ಏನು ಕಡಿಮೆ ಇಲ್ಲ. ನನ್ನ ಕಬ್ಬಿಗೆ ಬೆಲೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಒಂದಾರ ಕಂತಿನ ಕೊಡ್ಬೇಕಂತ ಹೇಳ ಈ ಸಂಗೊಳ್ಳಿ ರಾಯಣ್ಣ ಸರ್ಕಾರ ಹೇಳಿದ್ರ ಅದನ್ನ ಯಾವ ಕಾರ್ಖಾನೆ ಮಾಲಕ ಕಬ್ಬು ಹಾಕತ್ತಿಲ್ಲ. ಈ ಸಂಗೊಳ್ಳಿ ರಾಯಣ್ಣ ಸರ್ಕಾರ ಮೇಲೆ ಹಾಕ್ರೆ ನಿಮ್ಗೆ ಏನ್ ಕಲ್ಲು ಹೋಗೋದಿಲ್ಲ, ನಿಮ್ಗೆ ಏನ್ ಬಡಿಯೋದಿಲ್ಲ, ಏನು ಮಾಡಂಗಿಲ್ಲ. ನೀವು ಅಂಜ್ ಎಲ್ಲೇ ಕುತ್ಕೊಂಡ ಅಲ್ಲೇ ಫೋನ್ಯಾಗ ಹೇಳ್ದು ಇಲ್ರಿ ಹಿಂಗಾಟಾಕತ್ರಿ ಹಿಂಗಾಟಾಕತ್ತ. ನಾವು ಕಾರ್ಖಾನೆ ಎಲ್ಲಿ ಕಬ್ಬು ಕಳ್ಸ್ಬೇಕು, ಎಲ್ಲಿ ಬಂದ ಕಾರ್ಖಾನೆ ನೋಡಿದ್ವಿ ನಾವು ಅಲ್ಲಿಗೆ ಬರ್ತೀವಿ. ದಯವಿಟ್ಟು ಆ ಮಂಡತನ ಹಿಡ್ಕೊಂಡ ಆ ಕಾರ್ಖಾನೆ ಮಾಲಕರು ಯಾರು ಕುಂಡ್ರು ಬರ್ರಿ, ಹಳೆ ಬಾಕಿ ತೋದು ಈ ವರ್ಷದ ರೇಟ್ ಮೂರ್ ಸಾವಿರದ ಐದ್ನೂರು ಕೊಡ್ಬೇಕನ್ನೋ ಏನ್ ಬೇಡಿಕೆ ಐತ್ಲೆ ವೇದಿಕೆ ಮುಖಾಂತರ ಹೇಳಿದ್ವಿ. ಇವತ್ ಮಾತ್ರ ಅದನ್ನ ಕೇಳ್ಕೊತ್ ಕುಂಡ್ರಂಗಿಲ್ಲ. ಎಲ್ಲಿ ಏನ್ ಆಕತಿ ಆಕತಿ ಆಗುವಂತ ಅನಾಹುತಕ್ಕ ಈ ರಾಜ್ಯದ ಮುಖ್ಯಮಂತ್ರಿಗಳೇ ಹೊಣೆಗಾರಿಕೆ. ಯಾಕೆ ಮುಖ್ಯಮಂತ್ರಿಗೆ ಯಾಕಪ್ಪ ಅಂತಂದ್ರ ನಾವು ಕಾರ್ಖಾನೆ ಮಾಲಕರ ಕಾರ್ಖಾನೆ ಮಾಲಕರು ಇವ್ರಿಗೆ ನಾವು ಬಂದ ಭಾಗವಹಿಸತ್ ಹೇಳಿಕಿಲ್ಲ. ನೀವು ಮುಖ್ಯಮಂತ್ರಿ ಇರ್ತಂಗ್ ಮಾಡ್ತಂತ ಏನಂತಂದ್ರ ಮೂರ್ ಸಾವಿರದ ಎರಡ್ನೂರ ಐವತ್ತು ರೂಪಾಯಿ ಕಾರ್ಖಾನೆ ಮಾಲಕರು ಕೊಡ್ರಿ, ನಾವೊಂದ್ ಐವತ್ತು ರೂಪಾಯಿ ಆರ್ ತಿಂಗಳು ಬಿಟ್ಟು ಕೊಡ್ತೀನಂತ ಹೇಳಿ ಪುಣ್ಯಾತ್ಮ ಜಗಳ ಹಚ್ಚೋದ ನಾವು. ಅದಕ್ಕ ಈ ಜಗಳ ಹಚ್ಚಿದಂತ ಸಕ್ಕರೆ ಸಚಿವರು ಗುರ್ಲಾಪುರ ಕ್ರಾಸ್ನಾಗ ಏನು ಇಲ್ಲ ಅನ್ನೋದು ಗೊತ್ತೈತೆ. ಮುಖ್ಯಮಂತ್ರಿ ಬಂದ್ರ ದಾಟೋದಿಲ್ಲ. ಬರೀ ಸಕ್ಕರೆ ಮಂತ್ರಿಗೆ ಎಷ್ಟು ಫಜೀತಿ ಐತಂದ್ರ ಇನ್ನು ಮುಖ್ಯಮಂತ್ರಿಗೆ ಎಷ್ಟಾಗತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊರಿ. ದಯವಿಟ್ಟು ರೈತರ ತಾಳ್ಮೆಯನ್ನ ಪರೀಕ್ಷೆ ಮಾಡ್ಕೊತ ಕುಂಡ್ರಾಕ್ ಹೋಗ್ಬೇಡ್ರಿ. ಇವ್ರೇನ್ಪ ಮಾತಾಡ್ತಾರೋ ಮನೆ ಹೋಗ್ತಾರ ತಿಳ್ಕೊಬೇಡ್ರಿ. ಮಾತಾಡಂಗಿಲ್ಲ, ಮಾತಾಡಿದ್ ಮಾಡಿ ತೋರ್ಸಾಕ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಾಗ ಸೇರಿದ್ರು. ಅದಕ್ಕ ತಾವೆಲ್ಲ ಈ ಹೋರಾಟಕ್ಕೆ ಸಜ್ಜಾಗಿರುತ್ತೆ ತಮ್ಮಲ್ಲಿ ವಿನಂತಿ. ಏ ಕಾರ್ಖಾನೆ.